ತನಿಖೆ ಇನ್ನೂ ಸಂಪೂರ್ಣವಾಗಿ ಮಾಡಿ ಜನತೆಗೆ ತಿಳಿಸ್ತೀವಿ, ಅವ್ರ ತಕ್ಕ ಶಾಸ್ತಿ ಆಗತ್ತೆ. ಏನ್ ಇವ್ರು ಬಿಜೆಪಿ ಅವ್ರು ಹೇಳ್ದಂಗೆ ಮಾಡ್ಬೇಕಾದದ್ದೇನಿಲ್ಲ. ಈ ನೆಲದ ಕಾನೂನು ಎಲ್ಲರಿಗೂ ಅಷ್ಟೇ. ಯಾವನೋ ಜಿಂದಾಬಾದ್ ಅಂದ ಅವ್ನ ಒಳಗೆ ಹಾಕಿದ್ವಿ ಬಿಡು. ಧ್ವಜ ಹಾರಿಸ್ತವ್ರ ಬಗ್ಗೆ ಹೇಳ್ಬೇಕಲ್ಲ ಬಿಜೆಪಿ ಅವ್ರು. ಅಲ್ಲ, ಧ್ವಜನ ಹಾರಿಸಿರ್ರಿ ಸಿಂದಗ್ಯಾಗ. ಧ್ವಜ ಪಾಕಿಸ್ತಾನ ಧ್ವಜ ಹಾರಿಸಿದ್ರಿ ಯಾರು? ಯಾತಕ್ಕಾಗಿ? ಯಾತಕ್ಕಾಗಿ? ಅಧಿಕಾರಕ್ಕಾಗಿ ಗಲಾಟೆ ಎಬ್ಬಿಸಿ ಅಲ್ಲಿ ಒಬ್ಬ ಎಂ ಎಲ್ ಎ ಆದ. ಇವ್ರು M L A M P ಆಗಕ್ಕೆ ಇವೆಲ್ಲ ಬೇಕು. ಅವ್ರ ಜನರ ಹಿತ ಕಾಪಾಡಕ್ಕೆ ಏನಿಲ್ಲ. ಲಾಲಸೆ, ಅಧಿಕಾರ ಲಾಲಸೆಗಾಗಿ ಜನತೆಯನ್ನ ತಪ್ಪು ದಾರಿಗೆ ಎಳಿತಕ್ಕಂತ ಪ್ರವೃತ್ತಿಯಲ್ಲಿ ತೊಡಗಿದ್ದಾರೆ. ಸರಿ ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ತಿರ್ಸಕ್ ಹೋಗ್ಬಾರ್ದು. ತನಿಖೆ ಹಂತದಲ್ಲೇ ಇದೆ, ತನಿಖೆ ನಡೀತಾ ಇದೆ. ತನಿಖೆ ಸೂಕ್ಷ್ಮ ಸೂಕ್ಷ್ಮತೆಗಳು ಹೇಳಿದ್ದಾರೆ. ಇನ್ನೂ ಕೆಲವು ವಿಚಾರಗಳು ಹೊರಗೆ ಬರ್ತವೆ, ಅದನ್ನೆಲ್ಲ ನಾವು ತಿಳಿಸ್ತೀವಿ. ಹೇಳಿಕೆ ಮಾಡಿದ್ರು ಅಲ್ಲ, ಏನ್ ಹೇಳಿಕೆ ರೀ? ಅವರು ಗೃಹ ಸಚಿವರಾಗಿ ಇನ್ಫಾರ್ಮೇಶನ್ ಬಂದಿದೆ, ಅದನ್ನ ನೀವು ತಪ್ಪು ತಿದ್ದಿ ಹೇಳ್ತಿದ್ರೆ ನೋಡಿ, ಅವರೇ ತಪ್ಪು ಮಾಡಿದ್ರೆ, ಅವರೇ ಲವ್ ಮಾಡಿದಾರೋ ಇಲ್ಲೋ ಅಂತಕ್ಕಂಥದ್ದು ಸುಮಾರು ಒಂದು ಇನ್ಫಾರ್ಮೇಶನ್ ಅವ್ರಿಗೆ ಬಂದಿರುತ್ತೆ. ಅದನ್ನ ಅವ್ರು ಏನಾದ್ರು ಹೇಳಿರ್ಬೇಕು. ಇನ್ನು ತನಿಖೆ ಸ್ಟಾರ್ಟ್ ಆಗಿದೆ, ಸಂಪೂರ್ಣ ತನಿಖೆ ಆದ ನಂತರ ಸಂಪೂರ್ಣ ಮಾಹಿತಿ ಹೇಳ್ತೀವಿ. ಅದು ಯಾಕೆ ಅವ್ನು ಮರ್ಡರ್ ಮಾಡಿದ, ಯಾಕೆ ಹಿಂಗಾಯ್ತು, ಏನು ಅಂತಕ್ಕಂಥ ತನಿಖೆಯಿಂದ ಹೊರಗೆ ಬರ್ಬೇಕಲ್ಲ. ಅದಿನ್ನೂ ತನಿಖೆನೇ ಸ್ಟಾರ್ಟ್ ಆಗಿಲ್ಲ. ಓ, ಇವರೇ ಮಾಡ್ಬಿಟ್ರು, ಇವರೇ ಹೇಳಿಬಿಟ್ರು, ಏನಿದೆ ಪ್ರಾರಂಭ ಆಗಿದೆ. ಅವ್ರು ಲವ್ ಮಾಡ್ತಿದ್ರು ಅಂತಕ್ಕಂಥ ಸೂಚನೆ ಬಂದಿದೆ. ಲವ್ ಮಾಡಿದ ಅಂತಕ್ಕಂಥ ಇನ್ನು ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಒದಗಿಸ್ತೀವಿ. ಹಾ, ಸಂಪೂರ್ಣ ಮಾಹಿತಿ ನೋಡಿ, ತತ್ಕ್ಷಣ ಕೆಲವು ರಿಯಾಕ್ಟ್ ಮಾಡ್ಬೇಕಾಗುತ್ತೆ ಸರ್ಕಾರ. ತತ್ಕ್ಷಣ ಅವ್ರಿಗೆ ಬಂದದ್ದು ಲವ್ ಮಾಡ್ತಿದ್ದಾರೆ ನೋಡಿ, ನೀವ್ ಹೇಳ್ದಂಗೆ ಆಗಲ್ಲ. ಲವ್ ಮಾಡ್ತಿದ್ದದ್ದು ಸತ್ಯ, ಲವ್ ಮಾಡ್ತಕ್ಕಂಥದ್ದು ಸತ್ಯ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ಬಂದಿದೆ, ಅವ್ರು ಹೇಳಿದ್ದಾರೆ. Nothing wrong. ನೀವು ಸುಮ್ಮನೆ ಗಲಾಟೆ ಎಬ್ಬಿಸಿದಂದ್ರೆ ಏನೋ ಒಂದು ಅದನ್ನ ನಾನು ಸಂಪೂರ್ಣವಾಗಿ ಮಾಹಿತಿ ತಗೊಂಡು ಹೇಳ್ತೀನಿ ಅಂತ ಹೇಳಿದ್ದಾರೆ. ಏನ್ ತಪ್ಪಾಯ್ತು? ಏ, ಲವ್ ಮಾಡಿದ ತಪ್ಪಂತ ಹೇಳಿದಾರ? ನಾನು ಹೇಳ್ತೀನಿ, ಅವ್ರು ಲವ್ ಮಾಡ್ತಾ ಇದ್ರು. ಏನಾಯ್ತು ಇದ್ರಲ್ಲಿ? Nothing wrong.